ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರದಿಂದ ಒಂದು ಹೊಸ ರೂಲ್ಸನ್ನು ತಂದಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಸರ್ಕಾರದಿಂದ ಹೊಸ ರೂಲ್ಸ್ ಅಂತ ಹೇಳಿದ್ರೆ, ಒಂದೇ ಮನೆಯಲ್ಲಿ ನಾಲ್ಕೈದು ಬಿ ಪಿ ಎಲ್ ಕಾರ್ಡ್ ಇರುತ್ತೆ. ಇವಾಗ ಎರಡು ಬಿ ಪಿ ಎಲ್ ಕಾರ್ಡು ಅತ್ತೆಗೊಂದಾದರೆ ಸೊಸೆಗೊಂದು, ಈ ಥರ ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿದ್ರೆ ಅಂಥವ್ರಿಗೋಸ್ಕರನೇ ಈ ಸರ್ಕಾರ ಒಂದು ಅಪ್ಡೇಟನ್ನು ತಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಅಂಥ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡುವಂತಹ ಒಂದು ಇದನ್ನು ತಂದಿದೆ. ಅಂದರೆ ವ್ಯವಸ್ಥೆನ ಮಾಡ್ತಾ ಇದೆ. ಹೇಗೆ ವ್ಯವಸ್ಥೆನ ಮಾಡ್ತಾ ಇದೆ ಅಂದರೆ, ಜನಗಣತಿಯ ಮೂಲಕ. ಅಂದರೆ ಆಯಾ ಮನೆಗೆ ಎಷ್ಟು ಜನ ಇದ್ದಾರೆ, ಆ ಒಂದು ಜನಗಣತಿಯ ಪ್ರಕಾರ ಆ ಮನೆಗೆ ಏನು ಅತ್ತೆಗೆ ಏನು ಸಲ್ಬೇಕಾಗಿತ್ತು ಬಿ ಪಿ ಎಲ್ ಕಾರ್ಡು, ಅದೊಂದನ್ನೇ ಮಾತ್ರ ಇಟ್ಕೋಬೇಕಾಗುತ್ತೆ. ಸೊಸೆಗೊಂದು ಅತ್ತೆಗೊಂದು ಈ ಥರ ಮನೇಲಿ ಇಬ್ಬರು ಮೂರು ಜನ ಯಜಮಾನಿಯರಿದ್ರೆ ಅವ್ರಿಗೊಂದೊಂದು ಈ ಥರ ಏನು ಬಿ ಪಿ ಎಲ್ ಕಾರ್ಡ್ ಇರುತ್ತೆ ಅದೆಲ್ಲನೂ ಕೂಡ ಬಂದ್ ಮಾಡತ್ತಂತೆ ಸರ್ಕಾರ. ಇದ್ರ ಬಗ್ಗೆ ಬಿಗ್ ಅಪ್ಡೇಟನ್ನು ಕೂಡ ಕೊಡ್ತಾ ಇದ್ದಾರೆ. ಸಾಕಷ್ಟು ಹಲವೊಂದು ಕಡೆ ಇದು ಯೋಜನೆ ಕೂಡ ಆಲ್ರೆಡಿ ರೂಪಿಸ್ತಾ ಇದ್ದಾರೆ. ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಇದರಿಂದ ಸರ್ಕಾರಕ್ಕೆ ತುಂಬಾನೇ ಲಾಸ್ ಆಗ್ತಾ ಇದೆ. ಇನ್ನು ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅಥವಾ ಅಕ್ಕಿ ಆಗಿರ್ಬೋದು, ಇನ್ನೊಂದು ಹಣ ಏನು ಅಕ್ಕಿ ಭಾಗ್ಯದ ಹಣ ಆಗಿರ್ಬೋದು, ಹೀಗೆ ಸಾಕಷ್ಟು ಸಾ ಇದಕ್ಕೆ ಸರ್ಕಾರಕ್ಕೆ ಹೊಡೆತ ಬೀಳೋದ್ರಿಂದ ಈ ಒಂದು ಯೋಜನೆನ ಸರ್ಕಾರ ಕ್ಲೋಸ್ ಮಾಡಬೇಕು. ಅಂದರೆ ಮನೆಗೆ ಒಂದೇ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು. ಅದು ಏನಪ್ಪಾ ಅಂತ ಹೇಳಿದ್ರೆ ಬಿವೋ ಬಿಲೋ ಪವರ್ಟಿ ಲೈನ್, ಅಂದರೆ ಬಡತನ ರೇಖೆಗಿಂತ ಕೆಳಗಿರೋಂಥವ್ರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್ ಅರ್ಹರಾಗಿರ್ಬೇಕು, ಅಂಥವ್ರು ಮಾತ್ರ ಅಂತ ಹೇಳ್ಬಿಟ್ಟು ಈ ಒಂದು ಇದನ್ನ ವ್ಯವಸ್ಥೆನ ಕಾನೂನು ಕಾನೂನು ವ್ಯವಸ್ಥೆನ ತರಬೇಕು ಅಂತ ಹೇಳಿ ಸರ್ಕಾರ ಮೊನ್ನೆ ಬಜೆಟ್ ಮಂಡನೆಯಲ್ಲಿ ಇದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಹಾಗಾಗಿ ಯಾರೆಲ್ಲ ಎರಡು ಮೂರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ ಅಂಥವ್ರದ್ದೆಲ್ಲರದು ಕೂಡ ಸರ್ಕಾರ ಕ್ಯಾನ್ಸಲ್ ಮಾಡುತ್ತಂತೆ. ಇದನ್ನ ಯಾರು ಇದು ಇದರಿಂದ ಸರ್ಕಾರಕ್ಕೆ ಏಯ್ಟಿ ಪರ್ಸೆಂಟ್ ಹೊಡೆತ ಬೀಳ್ತದೆ. ಈ ಒಂದು ಅವ್ಯವಸ್ಥೆಯಿಂದ, ಈ ಒಂದು ಗೃಹಲಕ್ಷ್ಮಿ ಹಣದಿಂದ ಈ ತುಂಬ ಜನ ಇದು ಎರಡು ಮೂರು ಇದನ್ನ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸೋ ಮಾಡಿಸ್ಕೊಂಡಿರೋದ್ರಿಂದ ಸರ್ಕಾರಕ್ಕೆ ತುಂಬಾ ಹೊಡೆತ ಬೀಳ್ತಾ ಇದೆ. ಹಾಗಾಗಿ ಇದನ್ನು ಕ್ಯಾನ್ಸಲ್ ಮಾಡಬೇಕು. ಒಂದೇ ಮನೆಗೆ ಯಾವ ಮನೆಯಲ್ಲಿ ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅಂಥ ಮನೆಗೆ ಮಾತ್ರ ಬಿ ಪಿ ಎಲ್ ಕಾರ್ಡನ್ನು ಪ್ರೊವೈಡ್ ಮಾಡಬೇಕು ಅಂತೇಳಿ ಸರ್ಕಾರನೇ ಒಂದು ಚೌಕಟ್ಟನ್ನು ನಿರ್ಮಿಸ್ತಾ ಇದೆ. ಅಂದರೆ ಇದಕ್ಕೆ ಒಂದು ವ್ಯವಸ್ಥೆಯನ್ನು ನಿರ್ಮಿಸ್ತಾ ನಿರೂಪಿಸ್ತಾ ಇದೆ ಅಂತಲೇ ಹೇಳ್ಬೋದು. ಇದು ಆದಷ್ಟು ಬೇಗ ಅಂದರೆ ಆದಷ್ಟು ಬೇಗ ಚಲಾವಣೆಗೆ ಬರ್ತಾ ಇದೆ. ಅದನ್ನು ಯಾವ ಥರ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಬಟ್ ಇದನ್ನು ಜ ಏನು ಇದ್ರ ಬಗ್ಗೆ ಜನಗಣತಿ ಪ್ರಕಾರ ಮಾಡಬೇಕು ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಮನೆ ಮನೆಗೆ ಹೋಗ್ಬಿಟ್ಟು ಅಂಗನವಾಡಿಯವರಾಗಿರ್ಬೋದು ಅಥವಾ ಶಾಲಾ ಏನು ಶಾಲಾ ಶಿಕ್ಷಕರಾಗಿರ್ಬೋದು, ಅವರಿಂದನೂ ಇಂತಿಷ್ಟು ಜನ ಇದ್ದಾರೆ, ಇಂತಿಷ್ಟು ಜನಗಳಿದ್ದಾರೆ, ಇಷ್ಟು ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ಹೇಳ್ಬಿಟ್ಟು ಶಾಲಾ ಶಿಕ್ಷಕರಿಂದ ಆಗಿರ್ಬೋದು ಆ ಒಂದು ಕಾರ್ಯರೂಪಕ್ಕೆ ತರ್ತಾರೋ ಅಥವಾ ಬೇರೆ ಇನ್ನೊಂದು ಯಾವುದೋ ಇದರಿಂದ ತರ್ತಾರೋ ಗೊತ್ತಿಲ್ಲ. ಬಟ್ ಅಲ್ಲಿ ಒಂದು ಮನೆಗೆ ಒಂದೇ ಬಿ ಪಿ ಎಲ್ ಕಾರ್ಡ್ ಇರಬೇಕು ಅನ್ನೋ ಒಂದು ರೂಲ್ಸನ್ನು ತರ್ತಾ ಇದೆ ಸರ್ಕಾರ. ಇದು ಆದಷ್ಟು ಬೇಗ ಜಾರಿಗೆ ಬರ್ತಾ ಇದೆ. ಹಾಗಾಗಿ ಏನು ಎರಡು ಮೂರು ಮನೆಗೆ ಇಬ್ಬರು ಮೂರು ಜನ ಒಡತಿರೋ ಇದ್ದು ಏನು ಗೃಹಲಕ್ಷ್ಮಿ ಹಣನ ಪಡ್ಕೊಳ್ತಿದ್ದಾರೆ ಅಂಥವ್ರಿಗೆಲ್ರಿಗೂ ಕೂಡ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇದನ್ನ ಆಲ್ರೆಡಿ ಕೆಲವೊಂದು ಕಡೆಗಳಲ್ಲಿ ಕಾರ್ಯರೂಪಕ್ಕೆ ತಂದಿದ್ದಾರೆ, ಇನ್ನು ಕೆಲವೊಂದು ಕಡೆಗಳಲ್ಲಿ ತರೋದ್ರಲ್ಲಿ ಇದ್ದಾರೆ. ಇನ್ನು ನೆಕ್ಸ್ಟು ಮಾರ್ಚ್ ಎಂಡ್ ಒಳಗಡೆ ಅಥವಾ ಏಪ್ರಿಲ್ ಫಸ್ಟ್ ಮಂತಲ್ಲಿ ಅಲ್ಲ ಫಸ್ಟ್ ವೀಕಲ್ಲಿ ಇದನ್ನ ತರಬೇಕು ಅಂತ ಹೇಳಿ ಸರ್ಕಾರ ರೂಲ್ಸನ್ನು ಮಾಡಿದೆ. ಹಾಗಾಗಿ ಈ ಒಂದು ರೂಲ್ಸು ಬೇಗನೆ ಅಪ್ಡೇಟ್ ಆಗೋ ಚಾನ್ಸಸ್ ಇದೆ ಅಂತಾನೆ ಹೇಳ್ಬೋದು. ಇದನ್ನ ಯಾರು ನಾನು ಹೇಳ್ತಾ ಇದ್ದೀನಲ್ಲ, ಇದರಿಂದ ಸರ್ಕಾರಕ್ಕೆ ತುಂಬಾನೇ ಹೊಡೆತ ಬೀಳ್ತಾ ಇದೆ. ಹಾಗೆ ಅಕ್ಕಿ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಒನ್ ಟು ಡಬಲ್ ಒಂದೇ ಮನೆಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದರಿಂದ ಏಯ್ಟಿ ಪರ್ಸೆಂಟು ಇದು ಬಿಡ್ತಾ ಇದೆ. ಜನಗಣತಿ ಪ್ರಕಾರ ನೋಡ್ತಾ ಹೋದರೆ ತುಂಬಾನೇ ಇದಕ್ಕೆ ಸರ್ಕಾರಕ್ಕೆ ತುಂಬಾನೇ ಹೊಡೆತ ಬೀಳ್ತದೆ. ನಮ್ಮ ದಾವಣಗೆರೆಯಲ್ಲಿ sixty point five percent B P L card ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಬಡತನ ಇರುವಂತಹ ಅವ್ರು ಇರ್ಬೋದು, ಬರೀ ಸಿಕ್ಸ್ಟೀನ್ ಪರ್ಸೆಂಟ್ ಇದೆ, ಇನ್ನು ಫೈವ್ ಪರ್ಸೆಂಟ್ ಜಾಸ್ತಿನೇ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಥರ ಕೆಲವು ನಮ್ಮ ದಾವಣಗೆರೆ ಅಂತಲ್ಲ, ಎಲ್ಲ ಕೆಲವೊಂದು ಜಿಲ್ಲೆಗಳಲ್ಲೂ ಕೂಡ ಇದೇ ಥರ ಆಗಿದೆ. ಹಾಗಾಗಿ ಅದೆಲ್ಲನೂ ಕೂಡ ನಾವು ಸ್ಥಗಿತಗೊಳಿಸ್ತೀವಿ ಆದಷ್ಟು ಬೇಗ ಅಂತೇಳಿ ಸರ್ಕಾರ ಇದಕ್ಕೆ ಒಂದು ಇದನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇದರಿಂದ ಜನರಿಗೆ ಹೊಡೆತ ಆಗಿರ್ಬೋದು, ಆದರೂ ಸರ್ಕಾರದ ಒಂದು ಆರ್ಥಿಕತೆಯಿಂದ ಇದನ್ನು ಆದಷ್ಟು ಬೇಗನೆ ಅಂದರೆ ಆದಷ್ಟು ಬೇಗನೆ ಏನು ಒಂದು ಮನೆಯಲ್ಲಿ ಎರಡು ಮೂರು ಬಿ ಪಿ ಎಲ್ ಕಾರ್ಡ್ ಇದೆ ಅದೆಲ್ಲನೂ ಕೂಡ ಕ್ಯಾನ್ಸಲ್ ಮಾಡ್ತಾರಂತೆ ಅಂತ ಸುದ್ದಿ ಬಂದಿದೆ. ಬಟ್ ಅದನ್ನು ಕಾರ್ಯರೂಪಕ್ಕೂ ಕೂಡ ತರ್ತಾರಂತೆ. ಅದನ್ನು ಯಾವಾಗ ತರ್ತಾರೆ ಏನು ಅಂತ ಹೇಳಿ ಗೊತ್ತಿಲ್ಲ. ಒಟ್ಟು ಮಾರ್ಚ್ ಎಂಡ್ ಒಳಗಡೆ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳಿ ಸರ್ಕಾರ ಆದೇಶನ ಹೊರಡಿಸಿದೆ. ಅದು ಇವಾಗ ಈ ತಿಂಗಳಲ್ಲೂ ಆಗಿದ್ರು ಆಗಿರ್ಬೋದು, ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲಾದರೂ ಕೂಡ ಆಗಿರ್ಬೋದು. ಹಾಗಾಗಿ ಯಾರೆಲ್ಲ ಯಾರ್ದು ಯಾರ ಮನೆಯಲ್ಲಿ ಎರಡು ಮೂರು ಬಿ ಪಿ ಎಲ್ ಕಾರ್ಡ್ ಇದೆ, ಖಂಡಿತ ನೀವೇ ಹೋಗ್ಬಿಟ್ಟು ಅದನ್ನು, ಅಂದರೆ ಇದರಿಂದ ಸರ್ಕಾರಕ್ಕೂ ಕೂಡ ಹೊಡೆತ ಬೀಳುತ್ತೆ. ಈಗ ಒಂದೇ ಎದು ಪೂರ್ತಿ ನಾವು ಎರಡು ಮೂರು ಬಳಸೋದ್ರಿಂದ ಆ ಮನೇಲಿ ಬಿ ಪಿ ಎಲ್ ಕಾರ್ಡ್ ಕೂಡ ಕ್ಯಾನ್ಸಲ್ ಕೂಡ ಆಗ್ಬೋದು. ಅದರಿಂದ ಜನರೇ ಅರ್ಥಕೊಳ್ಳೋದು ಒಳ್ಳೇದಲ್ವ, ನಮಗೆ ನಾವೇ ಅರ್ಥಕೊಳ್ಳೋದು ಒಳ್ಳೇದು. ಯಾಕೆಂದರೆ ಈಗ ನಮಗೆ ಸಿಗುವಂಥ ಸೌಲಭ್ಯಗಳು ಕೂಡ ಬಂದಾಯಿತು ಅಂತ ಹೇಳಿದ್ರೆ ನಮಗೆ ಸಿಗುವಂಥ ಒಂದು ಎಲ್ಲ ಸರ್ಕಾರದ ಯೋಜನೆ ಕೂಡ ಯೋಜನೆಗಳು ಕೂಡ ಬಂದಾಗತ್ತೆ. ಹಾಗಾಗಿ ನಾವೇ ಕೂಡ ಇದನ್ನು ಹೋಗಿ ಕ್ಯಾನ್ಸಲ್ ಮಾಡಿಸ್ಬೋದು ಅಂತ. ಈಗ ಅತ್ತೆ ಸೊಸೆ ಇಬ್ಬರಿಗೂ ಕೂಡ ಬರ್ತಾ ಇತ್ತು, ಬಿ ಪಿ ಎಲ್ ಕಾರ್ಡ್ ಇತ್ತು ಅಂತ ಹೇಳಿದ್ರು ಕೂಡ ಅದೆಲ್ಲ ಬರೀ ಅತ್ತೆಗೆ ಮಾತ್ರ ಬರುತ್ತೆ, ಸೊಸೆಗೆ ಬರೋದಿಲ್ಲ. ಈ ಒಂದು ಕಾನೂನನ್ನು ತರ್ತಾ ಇದ್ದಾರೆ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ ಇಷ್ಟ ಆಗಿದ್ರೆ ನಾನು ಹೇಳಿದ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಧನ್ಯವಾದಗಳು.